So welcome back to the Roni YouTube channel, guys. Actually last ಬ್ಲಾಗಲ್ಲಿ ನೋಡಿದ್ದೀರಾ. ಸೊ ನಾವು ಮೈಸೂರಿಂದ ನಂಜನಗೂಡಿಗೆ ಏನಕ್ಕೆ ಶಿಫ್ಟ್ ಆಗಿದ್ದೀವಿ ಅಂತ ಹೇಳಿದ್ದೀನಿ. ಸೊ ಇವತ್ತು ನನ್ನ ಪಾಪುಗೆ ನಾನು ಮತ್ತು ನನ್ನ ಹೆಂಡತಿ ಸೇರಿಕೊಂಡು ಸ್ನಾನ ಮಾಡಿಸ್ಬೇಕು. ಫಾರ್ the first time, ನಮ್ಗೆ ಅಭ್ಯಾಸ ಇಲ್ಲ ಬೇಬಿ ಆಯಿಲಲ್ಲಿ. ಸೊ ನೀಟಾಗಿ ಮೈಯೆಲ್ಲ ರಬ್ ಮಾಡಿಬಿಟ್ಟು ಒಂದು 5 ನಿಮಿಷ ಅವಳನ್ನ ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟು, ಸೊ ಅದಾದಮೇಲೆ ಅವಳಿಗೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ ಗೈಸ್. ಬನ್ನಿ ನೋಡೋಣ, ಫಸ್ಟ್ ಇವಳಿಗೆ ಮಸಾಜ್ ಮಾಡೋಣ ಗೈಸ್. ಮಕ್ಳುಗಳಿಗೆ ಹಿಂಗೆ ಮಾಡ್ತಾರಲ್ಲ, ಅವಾಗ ಅವ್ರಿಗೇನೋ ಎಲ್ಲಿಂದನೋ ಬಿದ್ದುಬಿಟ್ಟೆ ಅನ್ನೋ ಫೀಲ್ ಆಗುತ್ತೆ ಅನಿಸುತ್ತೆ ಅವ್ರಿಗೆ. ಇವಾಗ ನಾವೆಂಗೋ ನಿದ್ದೆಗಣ್ಣಲ್ಲಿ ಕನ್ಸು ಕಾಣ್ತಿರ್ಬೇಕಾದ್ರೆ ಹೆಂಗೆ ಬೆಚ್ಬಿಡ್ತೀವೋ ಹಂಗೆ ಇವ್ರುಗಳು ಅನಿಸುತ್ತೆ. ಸೊ ಹಂಗೆ ಬೆಚ್ಬಿಡ್ತಾರೆ. <laughs> ಅಲ್ಲಿನ ಬಂಗಲು, ಅಯ್ಯೋ ನಮ್ಮಪ್ಪ ಏನೋ ಮಾಡ್ತಾವನೆ ಅಂತ ಅನ್ಕೋತಿದ್ದೆ ನೀನು. ಆಯಿಲ್ ಮಸಾಜ್ ಮಾಡೋ ತನಕ ಎಲ್ಲೋಗಿರ್ತಾಳೆ ನೋಡ್ರಿ ಅವಳು, ಅವ್ರ ಮಮ್ಮಿ ತನಕ ಹೋಗಿರ್ತಾಳೆ. ಅಲ್ಲೇನೋ ಬಂಗಲ್ಲ ನೀನು, ಏನಕ್ಕೆ ಹಿಂಗೆ ಆಗೋದೆ ನೀನು? ಹಾಂ, ನಿನ್ನೆ ರಾತ್ರಿ ಬೇರೆ ಚೆನ್ನಾಗಿ ನಿದ್ದೆ ಮಾಡಿದ್ಯಾ, ಅದೇ ನಿಮ್ಮ ಮಮ್ಮಿಗೆ ನಿದ್ದೆ ಕೊಟ್ಟಿಲ್ಲ. ಏನಕ್ಕೆ ಏನಕ್ಕೆ ನಿದ್ದೆ ಕೊಟ್ಟಿಲ್ಲ ನಿಂಗೆ ಅವಳು? ಹೊಸ ಜಾಗ ಅಂತ ನಿಂಗೂ ನಿದ್ದೆ ಬಂದಿಲ್ವಾ? ಅಲ್ಲೇನ ಬಂಗಿಲ್ಲ ನೀನು? ಗೈಸ್, ಈಗ ಫಸ್ಟು ಸ್ನಾನದ ಮನೆ ತೊಳಿಬೇಕು. ಏನಕ್ಕೆ ಅಂತಂದರೆ ಸುಮಾರು ಜನ ಯೂಸ್ ಮಾಡ್ತೀವಿ ಮಡಗ್ಬಿಟ್ಟಿದ್ವಲ್ಲ, ಒಂಥರ ಸ್ಮೆಲ್ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ನಾವು ಇವಾಗ ಈ ಸ್ನಾನದ ಮನೆ ವಾಶ್ ಮಾಡ್ಕೋತೀನಿ ಫಸ್ಟು, ಓಕೆನಾ ಗೈಸ್? ಇಲ್ಲಿ ನೋಡಿ, ಈಗ ಸ್ವಲ್ಪ ಬಿಸಿಲು ಬಂದಿದೆ. ಇವಾಗ ಆಲ್ಮೋಸ್ಟ್ ಒಂದು 8:30 ಆಗಿದೆ. ಸೊ ಈ ಬಿಸಿಲನ್ನು ಕಾಯಿಸ್ತಾ ಇದ್ದೀವಿ ಇವಾಗ ನನ್ನ ಮಗಳಿಗೆ. <laughs> ಇವತ್ತಿಂದ ನನ್ನ ಹೆಂಡತಿ ಕಾಯಿಸ್ತಾವಳೆ. ನಾನಲ್ಲಿ ಸ್ನಾನಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಅವಳಿಗೆ ಸ್ನಾನಕ್ಕೆ ಬಿಸಿನೀರು ಖಾಲಿಯಾಗೋಗಿದೆ. ಯಾಕೆಂದರೆ ಇವತ್ತೊಂದು ಮನೇಲಿ ಪೂಜೆ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿನೇ ಮನೇಲಿ ಬಿಸಿನೀರು ಖಾಲಿಯಾಗೋಗಿದೆ. ಬೆಳಗ್ಗೆ ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ನಾನು ಇದಕ್ಕೆ ಹಂಡೆ ಒಲೆ ಹಾಕಿದ್ದೀನಿ ಗೈಸ್. ಒಂದು 10 ನಿಮಿಷದಲ್ಲಿ ಇದು ಕಾದ್ಬಿಡ್ತಿದೆ. ಸೊ ಆದಷ್ಟು ಹಂಡೆ ಒಲೆ ನೀರಲ್ಲಿ ಪಾಪುಗೆ ಸ್ನಾನ ಮಾಡಿಸೋದೇ ತುಂಬ ಒಳ್ಳೆಯದು. ಸೋಲಾರೇ ಬೇರೆ, ಹಂಡೆ ಒಲೆ ನೀರೇ ಬೇರೆನೇ ಗೈಸ್. ಇವಾಗ ಬನ್ನಿ, ಇವಾಗ ಹಂಡೆ ಒಲೆ ನೀರು ಕಾಯೋ ತನಕ ನನ್ನ ಹೆಂಡ್ತಿಗೆ ಕಾಫಿ ಮಾಡ್ಕೊಂಡು ಬಂದು ಕೊಡೋಣ ಗೈಸ್. ಫೈನಲಿ ಅಂತೂ ಇಂತೂ ಕಾಫಿ ರೆಡಿಯಾಗಿ ಹೋಗ್ತಾ ಇದೆ ಗೈಸ್. ನಿಜ ಹೇಳ್ತೀನಲ್ಲ, ಮೇಲೆ ಕೆಳಗೆ ಮೇಲೆ ಕೆಳಗೆ ಹತ್ತು ಹತ್ತು ನನ್ನ ಕಾಲು ಹೆಂಗೆ ಆಗ್ಬಿಡೈತೆ ಅಂದರೆ ಯಪ್ಪ, ಅಷ್ಟಿಷ್ಟು ನೋವ್ತಾ ಇಲ್ಲ, ಸಿಕ್ಕಾಪಟ್ಟೆ ನೋವ್ತಾ ಇದೆ. ಬಿಸಿನೀರು ಶಾಖ ತಗೋಬೇಕು. ಅಲ್ಲಲ್ಲಲ್ಲ, ಬಿಸಿಲು ಕಾಯಿಸಿಬಿಟ್ಟು ನಿಮ್ಮ ಅಮ್ಮನ ಜೊತೆ ಆಟಾಡ್ತಿದ್ಯಾ ನೀನು? ತಗೋ. ಹಾಂ, ಉಳ್ಳುಳ್ಳುಳ್ಳು ಆಕ್ಳಿಸ್ತಾವಳೆ ನನ್ನ ಮಗಳು. 3 ದಿನ ಆಯ್ತು ಸರಿಯಾಗಿ ಸ್ನಾನ ಮಾಡಿ. ಇವತ್ತು ನೀಟಾಗಿ ಮಾಡ್ಸೋಣ, ನಿಧಾನ ಆದರೂ ಪರವಾಗಿಲ್ಲ ಗಾಯ್ಸ್. ಅಂಡೆ ಒಳಗೆ ನೀರು ಕಾಯ್ಸೋದಂತಾರಂದ್ರೆ ಚಂದ ಗಾಯ್ಸ್ ನನಗಂತೂ.
ನಾನು ಎಲ್ಲಿ ಕೈ ಮಡಗಿರ್ತೀನೋ ನನ್ನ ಕೈ ಮೇಲೆ ಬಿಸಿನೀರು ಹಾಕ್ಬೇಕು. ಸ್ಪೀಡಾಗಿ ಹಾಕಂಗಿಲ್ಲ, ನಿಧಾನ ನಿಧಾನಕ್ಕೆ ನಿಧಾನಕ್ಕೆ ಬಿಡಂಗಿಲ್ಲ. ಒಂದು ನಿಧಾನ, ಒಂದು ಮೀಡಿಯಮ್ ವೇಲಿ ಸುಮ್ಮನೆ ತೆಗ್ದು ಹಿಂಗೆ ಬಿಡೋದು ನೀರನ್ನ.
ಅಷ್ಟೇ. ಜಾಸ್ತಿ ಇದಾಗ್ಬಿಟ್ರೆ ಪಾಪಕ್ಕೆ ಶೀತ ಆಗೋಗುತ್ತೆ.
ಹಾಂ, ಆ ಸ್ಪೀಡಾಗಿ ಬಿಟ್ರೆ ಮೂಗ್ಗೆ ಮೊಕ್ಕೆ ಆರುತ್ತೆ. ಜಸ್ಟ್ ಹಿಂಗೆ ಎತ್ಕೊಂಡು ಹಿಂಗೆ ನೀರು ಬಿಡೋದು.
ಅಷ್ಟೇ.
ಎತ್ಕೊಳ್ಳೋದು, ಹಿಂಗೆ ನೀರು ಬಿಡೋದು.
ಅಷ್ಟೇ ಮಾಡಬೇಕು. ಕಾಫಿ ಹೆಂಗೈತಿ ಇವತ್ತು?
ಸೂಪರ್.
ನಿನ್ನೆ ಸ್ವಲ್ಪ ಕಾಫಿ ಪುಡಿ ಜಾಸ್ತಿ ಹಾಕ್ಬಿಟ್ಟು
ಹಾಲು ಹೊಡೆದೋಗೋ ಥರ.
ಒಂಥರ ಅನ್ಸ್ಬಿಟ್ಟಿದೆ ಇವತ್ತು.
ನಾನು ಏನು ಮಾಡಿದೆ ಗೊತ್ತಾ ನಿನ್ನೆ? ಏನು ತಪ್ಪು ಕೆಲಸ ಮಾಡಿದೆ ಅಂದರೆ, ಕಾಫಿ ಪುಡಿ, ಫಿಲ್ಟರ್ ಕಾಫಿ ಇದಲ್ವ ಅದು ಪ್ಯಾಕೆಟಲ್ಲಿ, ಅದು ಹುಣ್ಸೆಹಣ್ಣು ಬೀಜನೇ ಅಷ್ಟು ಬಂದಿತ್ತಲ್ಲ. ಏನು ಮಾಡಿದೆ, ಹುಣ್ಸೆಹಣ್ಣು ಬೀಜನೂ ಕಾಫಿ ಪುಡಿನೇ ತಾನೆ ಅನ್ಕೊಂಡು ಬರೀ ಹುಣ್ಸೆಹಣ್ಣು ಬೀಜ ಹಾಕಿದ್ದೆ ನೆನ್ನೆ.
ಓಹೋ, ಅದಕ್ಕೆ ಅಷ್ಟು.
ಅದಾದಮೇಲೆ ಹಾಲು ಕಮ್ಮಿ ಇತ್ತು, ಲೋಟ ಚಿಕ್ಕದಿತ್ತು. ಕಾಯಿಸ್ತಿರೋ ಹಾಲು ಮಿಕ್ಸ್ ಮಾಡಿಬಿಟ್ಟೆ. ಮಿಕ್ಸ್ ಮಾಡ್ಬಿಟ್ಟು ಹಂಗೆ ತಗೊಂಡು ಕೊಟ್ಬಿಟ್ಟೆ. ಅದಕ್ಕೆ ನಿಂಗೆ ಆರೋಗ್ಯದ ಹಾಲು ಸಿಕ್ಕಿದೆ ನಿಂಗೆ.
ಓ, ಅಸಹ್ಯ.
ನೋಡೋಣ ಕಣ್ಣು ಹಿಡಿತಾಳ ಅಂತ, ಬಟ್ ಆದ್ರೂ ಕುಡಿದ್ಲು, ಪರವಾಗಿಲ್ಲ.
ಆಗ್ಬಿಟ್ಟಿತ್ತು ಗೊತ್ತಾ, ತುಂಬ ಸುಸ್ತಾಗ್ಬಿಟ್ಟಿತ್ತು, ಹೊಟ್ಟೆ ಹಸ್ಬಿಟ್ಟಿತ್ತು. ಅದಕ್ಕೆ ನಾನು ಬಿಸ್ಕೆಟ್ ಹಚ್ಲಿಲ್ಲ. ಬಿಸಿ ಬೆಚ್ಚಗಿರ್ಬೇಕಾದ್ರೆ ಸ್ವಲ್ಪ ಕುಡ್ಕೊಳ್ಳೋಣ ಅಂದ್ಬಿಟ್ಟು ಕುಡ್ಕೊಬಿಟ್ಟೆ.
ಕಾಫಿ ಮಾಡಿ ಮತ್ತು ಅಡುಗೆ ಮಾಡಿ ಸುಮಾರು ದಿನಗಳಾಗೋಯ್ತು. ಆಲ್ಮೋಸ್ಟ್ 1-1.5 ತಿಂಗಳು ಮೇಲೆ ಆಗೋಯ್ತು ನಾನು ಅಡುಗೆ ಮತ್ತು ಕಾಫಿ ಟೀ ಎಲ್ಲ ಏನೇ ಇದು ಮಾಡಿ.
ಕೆಳಗಡೆ ಏನು ಅಡುಗೆ ಮಾಡ್ತಿದ್ದಾರೆ?
ಅವ್ರು ಪುಳಿಯೋಗರೆ ಮಾಡಿದ್ದಾರೆ ಅಷ್ಟಕ್ಕೆ.
ದೇವ್ರ ಪೂಜೆ ಮಾಡ್ತಾರೆ, ಮಟನ್ ಚಿಕನ್ ಮಾಡಲ್ವಾ?
ಮಧ್ಯಾಹ್ನ ಮೇಲೆ ಮಾಡ್ತಾರೆ.
ಮಾಡ್ತಾರೆ ಅವರು.
ಮಧ್ಯಾಹ್ನದ ಮೇಲೆ ಮಾಡ್ತಾರೆ. ಹೇಳಿ.
ನೈಟೆಲ್ಲ ನಿದ್ದೆ ಬಂದಿರಲಿಲ್ಲ. ಆ ಕಡೆ ಅವ್ರ ಮುಂದೆ ಅಲ್ಕಿಸಿ ಹೆಂಗಾಗೋಯ್ತಲ್ಲ ಅಂತ ಸ್ವಲ್ಪ ಯೋಚನೆ ಮಾಡ್ತಿದ್ದೆ ನೈಟೆಲ್ಲ. ಅದು ಯಾವ ದೇವ್ರ ಶಕ್ತಿ ಕೊಡ್ತೋ ಗೊತ್ತಿಲ್ಲ. ಬೆಳಗ್ಗೆ ಆಗಷ್ಟು ಧೈರ್ಯ ಬಂತು.
<laughs> ಕೊನೆಗೆ ಸ್ನಾನನೂ ಮಾಡಿಸ್ಬಿಟ್ಟಲ್ಲ ನೀನು. ಅದು ಮೇನ್ ಇರೋದು ಇಂಪಾರ್ಟೆಂಟು ಆ್ಯಕ್ಚುಲಿ. ನನ್ನ ಜೋಳಿಗೆ ಹಾಕ
ಎಳೆ ಕೂಸ್ಕೊಟ್ಬಿಟ್ಟು ಮಾಡಿಸಂದ್ರು ಮಾಡಿಸ್ಬಿಡ್ತೀನಿ.
<laughs> ಒಂದು ಗ್ರಿಪ್ ಸಿಗೋ ತನಕ.
ಕಲಿಯೋ ತನಕ ಬ್ರಹ್ಮವಿದ್ಯೆ,
ಕಲ್ತಾದ್ಮೇಲೆ ಕಪಿ ವಿದ್ಯೆ ಅಂತಾರಲ್ಲ.
ಅದಂತೂ ಎಷ್ಟು ಸತ್ಯ ಗೊತ್ತಾ? ಸುಮ್ ಸುಮ್ಮನೆ ಅಲ್ಲಿ ಇಲ್ಲಿ ಹಿರಿಕರು ಗಾದೆಗಳು ಮಾಡಿಲ್ಲ ಅನ್ಸುತ್ತೆ.
ಫಸ್ಟ್ ಟೈಮ್ ನಾವು ಇವತ್ತು ಸ್ವಲ್ಪ ಮೀಡಿಯಮ್ ಬಿಸಿನೀರು ಹಾಕ್ಬಿಟ್ವಿ ಅಷ್ಟೇ. ಅಂದರೆ ಫುಲ್ಲು ಬಿಸಿನೀರು ಆಗಿಲ್ಲ, ಮೀಡಿಯಮ್ ಬಿಸಿನೀರು ಹಾಕ್ಬಿಟ್ವಿ. ಸೊ ಹಾಗಾಗಿ ಸ್ವಲ್ಪ
ಲೇಟಾಗಿ ಸ್ನಾನ ಮಾಡ್ಸಿದ್ವಿ ಇವತ್ತು ನಾವು, ಅದಕ್ಕೆ ಬಿಸಿಲು ಇತ್ತಲ್ಲ.
ಆಲ್ಮೋಸ್ಟ್ 9, 9:30, ಇವಾಗ 9:15 ಆಗಿದೆ. ಸೊ ಅದಕ್ಕೋಸ್ಕರ ತುಂಬ ಬಿಸಿಲು ಬಂದ್ಬಿಡ್ತು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಜಾಸ್ತಿ ಬಿಸಿ ಬಿಸಿ ಹಾಕೋಕ್ಕೆ ಹೋಗಲಿಲ್ಲ. ನಾವು ಎಷ್ಟೇ ಅಲಾರಾಮ್ ಇಟ್ಕೊಂಡು ಏನೇ ಮಾಡಲಿ, ಸೊ ನನಗಂತೂ ನಿನ್ನೆ ಕಾಲು ನೋವಿರೋ ಕಾರಣದಿಂದ ನಾನು ಒಂಚೂರು ಎದ್ದೇಳಿಲ್ಲ, ನಾನು ಒಂಚೂರು ಪಾಪು ನೋಡ್ಕೊಳಕ್ಕಾಗಲಿಲ್ಲ. ಇವಾಗಲೂ ಕಾಲು ಸಿಕ್ಕಾಪಟ್ಟೆ ನೋವ್ತಾ ಇದೆ. ಸೊ ಅದಕ್ಕಾಗಿ ಏನೂ ಮಾಡೋಕ್ಕಾಗಲ್ಲ. ಸೊ ಇದನ್ನು ಮುಗಿಸ್ಕೊಂಡು ಇವಳಿಗೆ ಇವತ್ತು ಮಧ್ಯಾಹ್ನಕ್ಕೆ ಊಟನೂ ಸಹ ಮಾಡಿಬಿಟ್ಟು ನಾನು ಕೆಲ್ಸಕ್ಕೆ ಹೋಗಬೇಕು ಗೈಸ್. ಇವಾಗಲೇ ಆಲ್ಮೋಸ್ಟ್ ಬಂದು 9, 9:45 ಆಗಿದೆ, 9:30 ಹತ್ತತ್ರ ಆಗಿದೆ ಅಂದ್ಕೊಳ್ರಿ. ಗೈಸ್, ಫೈನಲಿ ಅಂತೂ ಇಂತೂ ನಂದೆಲ್ಲ ಸ್ನಾನ ಆಯಿತು, ಪಾಪುದು ಸ್ನಾನ ಆಯಿತು. ಸೊ ಅವಳಿಗೆ ಜೋಳಿಗೆಲ್ಲ ಹಾಕ್ಬಿಟ್ಟು ಮಲಗಿಸಿದ್ದು ಆಯಿತು. ಇವಾಗ ಇವಳು ಸ್ನಾನಕ್ಕೆ ಹೋಗಬೇಕು. ಇವಳು ಸ್ನಾನಕ್ಕೆ ಹೋಗೋಷ್ಟೊಳಗೆ ನಾನೇನು ಮಾಡ್ತೀನಿ ಅಂದರೆ, ಇವಾಗ ಹೋಗ್ಬಿಟ್ಟು ಚಿಕನ್ ತೊಗೊಬರ್ತೀನಿ. ಸೊ ಚಿಕನ್ ತೊಗೊಂಬಂದ್ಬಿಟ್ಟು, ಸೊ ಇವಳು ಏನು ಕುಕ್ ಮಾಡ್ಕೋತಾಳ, ಸೊ ಅದಕ್ಕೆ ಹೆಲ್ಪ್ ಮಾಡಿಕೊಟ್ಬಿಟ್ಟು ನಾನು ಸೀದಾ ವರ್ಕಿಗೆ ಹೋಗ್ಬೇಕು ಗೈಸ್. ಇವಾಗ ಚಿಕನ್ ತೊಗೊಂಬರಕ್ಕೆ ಹೋಗೋಣ. ಗೈಸ್, ಆಲ್ರೆಡಿ ಮೊದಲೇ ಲೇಟ್ ಆಗಿದೆ. ನೋಡಿದ್ರೆ ರೈಲ್ವೆ ಗೇಟು ಸಹ ಹಾಕೊಂಡ್ಬಿಟ್ಟಿದ್ದಾರೆ. ತಲೆ ಕೆಟ್ಟೋಗ್ಬಿಡೈತಲ್ಲ ಗೈಸ್. ನಾಷ್ಟ ತೊಗೊಂಬರೋಣ. ಟೈಮ್ ಬಂದು 11:15 ಆಗಿದೆ. ಎಂಥ ಬಿಸಿಲು ಗುರು! ನಾನಿನ್ನ ನಾಷ್ಟ ಮಾಡಿಲ್ಲ. ಬನ್ನಿ, ನಾಷ್ಟ ಮಾಡ್ಕೊಂಡು ನಾನು ನಿಮಗೆ ಸಿಗ್ತೀನಿ. ಗೈಸ್, ಇವಾಗ ನಾನು ನಾಷ್ಟ ಮಾಡ್ತಾಯಿದ್ದೀನಿ. ಪುಳಿಯೋಗರೆ, ಕಡಲೆಕಾಯಿ, ಸೊ ಇದು ಬಂದು ಸಕ್ಕರೆ. ಸೊ ಚಟ್ನಿ ಮಾಡಿದ್ರು, ಚಟ್ನಿ ತಗೊಬರ್ಲಿಲ್ಲ. ಸೊ ಮತ್ತೆ ಕೆಳಗಡೆ ಹೋಗ್ಬೇಕೈತೆ. ಏನೋ ಮಾಡೋಕ್ಕಾಗಲ್ಲ, ಇದನ್ನೇ ತಿಂತೀನಿ ಗೈಸ್ ಇವಾಗ. ಇವಾಗ ಫೈನಲಿ ಅವಳಿಗೆ ಮಧ್ಯಾಹ್ನಕ್ಕೆ ಊಟನೂ ಸಹ ರೆಡಿ ಮಾಡಿಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ಏನು ತೊಗೊಂಬಂದಿದ್ದೀನಿ ಅಂತಂದರೆ, ಇವತ್ತು ಫ್ರೈಡೇ ಆಗಿರೋದ್ರಿಂದ, ಸೊ ಅವಳಿಗೆ ಫುಲ್ ಸ್ಟ್ರಾಂಗ್ ಆಗಿರಲಿ, ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗಲಿ ಅಂತ ಕೋಳಿದು ತಲೆ, ಕಾಲು, ಕೋಳಿದು ಕತ್ತು ಇದೆಯಲ್ಲ ಗೈಸ್, ಎಲ್ಲಿ ಅದು ಕತ್ತು ಹಾಕಿದ್ದಾರೆ ಅಣ್ಣ? ಎಲ್ಲೋಯ್ತು ಗುರು ಕತ್ತು? ಹ್ಞೂ, ಇಲ್ಲಿ ಇಲ್ಲಿ ಕೋಳಿದು ಕತ್ತು ಗೈಸ್. ಇದು ಕತ್ತು ನಿಲ್ಲಿದ್ರೆ ಸೊ ಹಂಗೆ ಪಾಪುದು ಕತ್ತುನು ಸಹ ಹಂಗೆ ನಿಲ್ಲುತ್ತಂತೆ. ಸೊ ಅದಕ್ಕೋಸ್ಕರ ಇವತ್ತು ಬರೀ ಅವಳಿಗೆ ಇದೇನೇ ತಿನ್ಸೋದು ಗೈಸ್. ಚಿಕನಲ್ಲಿ ಸ್ವಲ್ಪ ಫ್ರೈ ಥರ ಮಾಡಿಕೊಟ್ಬಿಟ್ಟು ಅವಳಿಗೆ ತಿನ್ನಿಸ್ತೀನಿ. ಸೊ ಕಲ್ತ್ಕೋತಾ ಇದ್ದೀನಿ ಇವಾಗ ಇವಾಗ. <laughs> ಓಕೆ ಕಮ್ಮ, ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಇದು ಪ್ರೊಸೆಸಿಂಗ್ ಹೆಂಗಿದೆ, ಹೆಂಗೆ ಕುಕ್ ಮಾಡೋದು, ಸೊ ಚಿಕನ್ ಫ್ರೈನ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆ, ಈಗ ಫಸ್ಟು ಬಾಂಡ್ಲಿಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಚಿಕನ್ನು ನೀಟಾಗಿ ಇದರಲ್ಲಿ ಹಾಕ್ಬಿಟ್ಟು ಅರ್ಶಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು ಗೈಸ್. ಅವಾಗ ನೀರು ಬಿಡುತ್ತೆ ಚೆನ್ನಾಗಿ ಚಿಕನ್ನು. ಸೊ ಬನ್ನಿ, ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಚಿಕನ್ನ ಅದಕ್ಕೆ ಹಾಕ್ಬಿಟ್ಟು ಅರ್ಶಿನ ಹಾಕ್ಬಿಟ್ಟು ನೀರು ಬಿಡ್ಸೋಣ ಚಿಕನ್. ಗೈಸ್, ಈಗ ಚಿಕನ್ಗೆ ಅರ್ಶಿನ ಹಾಕ್ಬಿಟ್ಟು ನೀರು ಬಿಡ್ತಾ ಗೈಸ್. ಇವಾಗ ನೀರು ಬಿಟ್ಟಿರೋ ಚಿಕನ್ನ ಒಂದು ಬಾಣಲೆಯಲ್ಲಿ ಸಪ್ರೇಟ್ ಮಾಡ್ಕೊಂಡು ಈಗ ಬೇರೆ ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಟೊಮೊಟೊ ಆ್ಯಂಡ್ ಈರುಳ್ಳಿ, ಇದು ಲೆಸ್, ಇದು ಬೇರೆದಕ್ಕೆ ಇಟ್ಕೊಂಡ್ಬಿಡೋದು. ಸೊ ಅದು ಪುದೀನ ಸೊಪ್ಪು ಬೇರೆದಕ್ಕೆ ಅವ್ರು ಪಲಾವ್ ಮಾಡೋದಕ್ಕೆ ಇಟ್ಕೊಂಡವ್ರೆ. ಸೊ ಇವಾಗ ನಾನು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಮತ್ತು ಎಲ್ಲ ಹಾಕ್ಬಿಟ್ಟು ನಾನು ನಿಮಗೆ ಪ್ರೊಸೆಸಿಂಗ್ ಹೇಳ್ಕೊಡ್ತೀನಿ ಗೈಸ್. ಫಸ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಗೈಸ್. ಈಗ ಟೊಮೊಟೊ ಮತ್ತು ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ ಗೈಸ್. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಗೈಸ್. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ ಗೈಸ್. ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಗೈಸ್. ಅದಾದಮೇಲೆ ಸ್ವಲ್ಪ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ ಗೈಸ್. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕೋಬೇಕು ಗೈಸ್. ಇವಾಗ ನಾವು ಬೇಯಿಸ್ಕೊಂಡಿರೋ ಅಂಥ ಚಿಕನ್ ಹಾಕಿದ್ದೀವಿ. ಸೊ ಗ್ರೇವಿ ಎಲ್ಲ ಆಗಿದೆ. ಇವಾಗ ನಾವೇನು ಚಿಕನ್ನ ಬೇಯಿಸ್ಕೊಂಡಿದ್ದೀವೋ ಅದನ್ನು ಹಾಕ್ಬೇಕು ಇವಾಗ ಗೈಸ್. ಇದನ್ನು ಆಲ್ಮೋಸ್ಟ್ ಒಂದು 15ರಿಂದ 20 ನಿಮಿಷ ಹಿಂಗೆ ಬಿಟ್ಬಿಡ್ಬೇಕು. ಸೊ ಆವಾಗ ಮಧ್ಯ ಮಧ್ಯ ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಇದು ಪಕ್ಕಾ ಫ್ರೈ ಆಗೋದಕ್ಕೆ ಇನ್ನೊಂದು 15-20 ನಿಮಿಷ ಆದರೂ ಬೇಕಲೇಬೇಕು ಗೈಸ್. ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಗೀತು ಗೈಸ್. ಅವಳಿಗೆ ಅನ್ನ ಮತ್ತು ಚಿಕನ್ ಫ್ರೈ ಮತ್ತು ಪಪ್ಪಾಯ ಹಣ್ಣು ಎಲ್ಲ ಕಟ್ ಮಾಡಿಬಿಟ್ಟು ಇವಾಗ ನಾನು ನೋಡ್ತಿದ್ದೀನಿ ಕೆಲಸಕ್ಕೆ.
ಕೆಲ್ಸಕ್ಕೆ.
1 ಗಂಟೆ ಆಯಿತು ಗುರು, 1 ಗಂಟೆ. ಅವಳಿಗೆ ಬಿಸಿನೀರನ್ನು ಸಹ ಕಾಯಿಸ್ಬಿಟ್ಟು ಎಲ್ಲ ಪ್ರತಿಯೊಂದು ಅವ್ಳ ಮುಂದೆ ಮಡಗ್ಬಿಟ್ಟು ಹೋಗ್ತಿದ್ದೀನಿ. ಜೋಪಾನ ನನ್ನ ಮಕ್ಳಿಗೂ. ಸಂಜೆ ಬೇಗ ಬರ್ತೀನಿ. ಇವಾಗ ಹೋಯ್ತಿದ್ದೆ 1 ಗಂಟೆ ಎಲ್ಲ, ಒಂದು 7, 7:30 ಅಷ್ಟೊತ್ತಿಗೆ ಬರ್ತೀನಿ. ಓಯ್ ಬೀಳ್ತೀನಿ. ಓಕೆ, ಹುಷಾರು. ಹ್ಞೂ, ಮೆಡಿಸನ್ ತಗೋ ಊಟ ಮಾಡಾದ್ಮೇಲೆ. ಇಲ್ಲಿ ಬಂದಾದ್ಮೇಲೆ ನೋಡಿ ಹೆಂಗೆ ಚೇಂಜ್ ಆಗೋಯ್ತಲ್ಲ ಹೇಳು. ನಂಜನಗೂಡು ಬಂದಾದ್ಮೇಲೆ ಅಲ್ಲಿದ್ರೆ ಒಳ್ಳೆ ಯಾವುದೋ ಅರ್ಕ್ಲು ಪರ್ಕ್ಲು ನೈಟಿ ಹಾಕೊಂಡು ಕೂದಲೆಲ್ಲ ಬಿಡ್ಕೊಂಡು ಹೆಂಗೆ ಬೇಕು ಹಂಗಿರ್ತಾಳೆ. ಇಲ್ಲಾದರೆ ನೀಟಾಗಿ ಸ್ಟೈಲಿಶ್ ಆಗಿರ್ತಾಳೆ ಗೈಸ್. ನಮ್ಮ ಪಾಪು ಮಲ್ಕೊಂಬಿಟ್ಟೈತೆ ಗೈಸ್. ಚೆನ್ನಾಗಿ ನಿದ್ದೆ ಹೊಡಿತಾವಳೆ ಇವತ್ತಂತೂ. ಚೆನ್ನಾಗಿ ಸ್ನಾನ ಮಾಡ್ಬಿಟ್ಟವಳಲ್ಲ, ಹಾಗೆ ಚೆನ್ನಾಗಿ ನಿದ್ದೆ ಹೊಡಿತಾಳೆ. ಬನ್ನಿ ಗೈಸ್, ನಾನು ಇವಾಗ ನಾ ಶಾಪ್ಗೆ ಹೋಗ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನಾನು ನಿಮಗೆ ಸಿಗ್ತೀನಿ. ಓಕೆ, ಎಷ್ಟು ಗಂಟೆಗೆ ಊಟ ಮಾಡ್ತೀಯಾ?
1 ಗಂಟೆ 1:15.
ಇವಾಗ 1 ಗಂಟೆ.
ಹೌದಾ? 1:15.
1:15, 1:30 ಅಷ್ಟರೊಳಗೆ ಊಟ ಮಾಡ್ಕೊಂಡು ಮೆಡಿಸನ್ ನುಂಗ್ಕೊಂಡು ಪಾಪಗೆ ಹಾಲು ಕುಡಿಸ್ಬಿಟ್ಟು ಮಲ್ಕೊಂಬಿಡು ನೀನು, ಆಯಿತಾ? ನೀನು ನನ್ನ ರಾತ್ರಿ ನಿದ್ದೆ ಮಾಡಿಲ್ಲ.
ಓಕೆ, ಲವ್ you, ಹೋಗಿ ಬರ್ತೀನಿ.
Love you.
ಹ್ಞೂ, ಹುಷಾರು, ಹೋಗಿ ಬಾಕ್ಲಾಕು. ಪಾಪು ಪಕ್ಕನೇ ಇರು, ಅಲ್ಲಿ ಇಲ್ಲಿ ಹೋಗ್ಬೇಡ. ಟಾಟಾ, ಬಾಯ್ ಬಾಯ್.
Bye.
ಹ್ಞೂ ಗೈಸ್, ಬನ್ನಿ, ನಾನು ನಿಮಗೆ ಶಾಪಿಗೆ ಹೋಗಿ ಆದ್ಮೇಲೆ ಸಿಗ್ತೀನಿ. ಓಕೆ, ಆ್ಯಕ್ಚುಲಿ ನಾನು ಶಾಪಿಗೆ ಬಂದಿದ್ದೆ. ಮಧ್ಯಾಹ್ನ ಊಟನೂ ಸಹ ನಾನೇನು ಮಾಡಿದ್ನೋ ಅದನ್ನೇ ತೊಗೊಂಡು ಬಂದಿದ್ದೆ. ನಾನು ನಿಜವಾಗ್ಲೂ ಹೇಳ್ತೀನಿ ಗುರು, ನಾನು ಅಡುಗೆನೇ ಮಾಡೋಕ್ಕೆ ಬರಲ್ಲ. ರೆಸಿಪಿಗಳನ್ನ ಹೇಳಿದ್ಲು, ಸೊ ಅದನ್ನು ಹಾಕಿದಷ್ಟೇ ಏನು ಸಖತ್ತಾಗಿ ಬಂದಿದೆ ಗೊತ್ತಾ? ಬಟ್ ನಾನೇನು ತಪ್ಪು ಕೆಲಸ ಮಾಡಿದ್ದೀನಿ ಅಂದರೆ ಗ್ರೇವಿ ಜಾಸ್ತಿ ಮಾಡಿಲ್ಲ. ಸೊ ಗ್ರೇವಿ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಬಿಳಿ ಅನ್ನಕ್ಕೆ ಸ್ವಲ್ಪ ಗ್ರೇವಿ ಜಾಸ್ತಿ ಇದ್ದರೆ ಇನ್ನೂ ಸಖತ್ತಾಗಿರ್ತಿತ್ತು. ಸೊ ಇಲ್ಲಿ ನೋಡ್ಬೋದು, ತಿಂತಾ ಇದ್ದೀನಿ ಗೈಸ್ ಇವಾಗ. ಸೂಪರಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಕಿಚನ್, ಸೊ ನಾನು ಅಡುಗೆ ಮಾಡಿ ಕಲ್ತ್ಕೊಂಬಿಟ್ಟೆ ಅನಿಸುತ್ತೆ ನನ್ನ ಹೆಂಡ್ತಿಗೋಸ್ಕರ. ಸೊ ನಮಗೆ ಕಷ್ಟ ಅಂತ ಬಂದಾಗ ಅವಾಗ ಆಟೋಮೆಟಿಕ್ ಧೈರ್ಯ ಬಂದ್ಬಿಡುತ್ತೆ ನಮಗೆ. ನಮಗೇನು ಬರದೇ ಇರೋ, ನಮಗೆ ಏನು ಬರ್ತಿರಲ್ಲ ಗಾಯ್ಸ್. ಒಂದು ಟೈಮ್ ಅಂತ ಬರುತ್ತೆ, ಆ ಟೈಮ್ ಬಂದಾಗ ನಮಗೆ ಆಟೋಮೆಟಿಕ್ಲಿ ಧೈರ್ಯ ಬಂದ್ಬಿಡುತ್ತೆ. ಏ ನಾನು ಮಾಡ್ತೀನಿ ಬಿಡು, ನಾನು ಮಾಡ್ತೀನಿ ಬಿಡು ಅಂತ ಅಂದ್ಕೊಂಡು. ಸೊ ಆ ಧೈರ್ಯ ಬಂದಾಗ ಏನಾರು ಒಂದಾಗುತ್ತೆ ಅಷ್ಟೇ, ಅದೇ ಒಳ್ಳೇದಾಗುತ್ತೆ. ನೋಡಿ, ನಾನು ಕುಕ್ಕಿಂಗೇ ಮಾಡೋಕ್ಕೆ ಬರ್ತಿರಲಿಲ್ಲ, ಇಷ್ಟು ಚೆನ್ನಾಗಿ ಮಾಡ್ತಿದ್ದೀನಿ. ಸೊ ಸಖತ್ತಾಗಿದೆ ಗೈಸ್. ನಿಜವಾಗ್ಲೂ ಹೇಳ್ತೀನಿ, ನಾನು ಮಾಡೋವಂಥ ರೆಸಿಪಿಗಳನ್ನ ನೀವು ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ. ಇದು ಚಿಕನ್ ಫ್ರೈ ಅಂತ ಹೇಳ್ತಾರೆ ಗಾಯ್ಸ್. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತಂದರೆ ನಿಮಗೆ ಸೊ ಈ ವಿಡಿಯೋದಲ್ಲೇ ನೋಡಿರ್ತೀರ ಏನೇನು ಹಾಕಿದ್ದೀನಿ ಅಂತ. ಬಟ್ ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಮಾಡಿರೋದು ಬಂದು ಅರ್ಧ ಕೆಜಿ ಚಿಕನ್ಗೆ. ಸೊ ನೀವು ಎಷ್ಟು ಕೆಜಿ ಚಿಕನ್ ತರ್ತೀರೋ ಅಷ್ಟು ಕೆಜಿಗೆ ನಿಮ್ಮ ಅಳತೆ ಇಟ್ಕೊಂಡು ಮಸಾಲೆಗಳನ್ನ ಹಾಕ್ಕೊಂಡ್ರೆ ಸೂಪರಾಗಿ ಬರುತ್ತೆ ಗೈಸ್. ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಅಡುಗೆ ಸ್ವಲ್ಪ ಗ್ರೇವಿ ಕಮ್ಮಿ ಮಾಡಿದ್ದೀನಿ ಅಷ್ಟೇ. ಪೀಸ್ ಎಲ್ಲ ಮಾತ್ರ ಸೂಪರಾಗಿದೆ ಗೈಸ್. ನಾನು ನಿಮಗೆ ಊಟ ಮಾಡ್ಕೊಂಡು ಸಿಗ್ತೀನಿ ಗೈಸ್. ಈಗ ಫೈನಲಿ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು 7, 7:15 ಹತ್ರ ಹತ್ರ ಆಗಿದೆ. ಸೊ ಇವಾಗ ನಾನು ನನ್ನ ಪಾಪ ಜೊತೆ ಸ್ವಲ್ಪ ನಿಮಿಷ ಆಟ ಆಡ್ಕೊಂಡು ಮತ್ತೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ, ಸೊ ಅಲ್ಲಿ ನಂದು ಇನ್ನೊಂದು ಬೈಕ್ ಇತ್ತು, ಸೊ ಅದು KTM. So ಆ ಬೈಕ್ನೂ ಅಲ್ಲಿ ನಿಲ್ಲಿಸ್ಬೇಡ ಅನ್ನೋವಂಥೊಂದು ಮಾತು ಸಹ ಬಂತು. ಅದಕ್ಕೋಸ್ಕರ ನಾನಿವತ್ತು ಹೋಗ್ಬಿಟ್ಟು ಆ ಬೈಕ್ ಸಹ ತೊಗೊಂಡು ಬರ್ತಾ ಇದ್ದೀನಿ. ಅದಾದಮೇಲೆ ಸೊ ನನ್ನ ಮುದುಮ ಏನು ಮಾಡಿದ್ದಾಳೆ ಅಂತಂದರೆ, ಸೊ ಅಲ್ಲೇ ಇರ್ತಾಳೆ ಅಂತ ಒಂದು ಓವರ್ ಕಾನ್ಫಿಡೆನ್ಸ್ಗೆ ಏನು ಮಾಡಿದ್ದಾಳೆ, ಇರೋ ಬರೋ ಗೊಂಬೆಗಳೆಲ್ಲ ಅದೇ ಅಡ್ರೆಸ್ಗೆ ಬುಕ್ ಮಾಡಿಬಿಟ್ಟಿದ್ದಾಳೆ. ಸೊ ಒಂದು 6-7 ಟೆಡೀಸ್ಗಳೆಲ್ಲ ಬಂದಿದೆ. ಸೊ ಅದನ್ನು ಸಹ ಕಲೆಕ್ಟ್ ಮಾಡ್ಕೊಂಬರ್ಬೇಕು. ನೆನ್ನೆ ಬರೋ ಅರ್ಜೆನ್ಸಿಲಿ ಏನಾಗಿದೆ ಅಂದರೆ ಸುಮಾರು ಬಟ್ಟೆಗಳೆಲ್ಲ ಅಲ್ಲೇ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಸೊ ಅದನ್ನು ಸಹ ತೊಗೊಂಬರ್ಬೇಕು. ಪ್ರತಿಯೊಂದೂ ಲಗೇಜು ಸಹ ಇವಾಗ ನಾನು ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಬನ್ನಿ, ಇವಾಗ ನಾನು ಮೈಸೂರಿಗೆ ಹೋಗಬೇಕು. ಮೈಸೂರಿಗೆ ಹೋಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಮದವು ಎತ್ಕೊಳ್ಳೋದೇನು ಬೇಡ, ಅವಳು ಆಳ್ತಿಲ್ಲ ಕಣಂತ.
ಅಳ್ತಿದ್ದಾಳೆ, ಏನು ಮಾಡ್ತಾರೆ?
ಆಳ್ತಿಲ್ಲ ಅವಳು, ಬರೀ ನಾಟಕಗಳವಳು. ನಾಟಕಗಳಲ್ವೇನೆ ಕೃಷಿ ನಿಂದು? ಅಪ್ಪ ಮೈಸೂರಿಗೆ ಹೋಯ್ತವನೆ ಅಂತ.
ಗೈಸ್, ಫೈನಲಿ ಅಂತೂ ಇಂತೂ ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಲಗೇಜು, ಇಲ್ಲಿ ಲಗೇಜು. ಈ ಬೆಡ್ಶೀಟ್ ಮೇಲೆ ನಾನು ಕೂತ್ಕೆ ಗಾಡಿ ಓಡಿಸ್ತಾ ಇದ್ದೀನಿ. <laughs> ಇವಾಗ ನಾನು ನನ್ನ ಫ್ರೆಂಡಿಗೆ ಗಾಡಿ ಎತ್ಕೊಂಡು ಬರೋಕ್ಕೆ ಅಂದ್ಬಿಟ್ಟು, ಇಲ್ಲ, ಅದಕ್ಕೆ ಇದು ಮಾಡಬೇಕು. ಹಾಂ ಗೈಸ್, ಬನ್ನಿ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು ನೋಡ್ಬೋದು. ಅವಳಿಗೆ ಊಟನೂ ಸಹ ಮಾಡಿಸಿಲ್ಲ ಗೈಸ್, ಊಟ ಅಡುಗೆನೂ ಸಹ ಮಾಡಿಲ್ಲ. 9:43 ಆಯಿತು. ಬಾಯಿ ಬಡಿತಾಳೆ, ಬೈತಾಳೆ. ಬನ್ನಿ ಹೋಗೋಣ ಫಸ್ಟ್ ಇಲ್ಲಿಂದ. ಓಕೆ, ಕಮ, let's go, ಹೋಗೋಣ. ಈಗ ಫೈನಲಿ ನಾನು ಮನೆಗೆ ಬಂದಿದ್ದೀನಿ. ಇವಳು ಇನ್ನೂ ಹೊಟ್ಟೆ ಹಸ್ಕೊಂಡವಳೆ, ಏನೂ ಸಹ ಊಟ ಮಾಡಿಲ್ಲ. ಆ್ಯಕ್ಚುಲಿ ಇವಳು ಪಾಪುಗೆ ಅಂದ್ಬಿಟ್ಟು ಮೀಶೋದಿಂದ ಎಷ್ಟು ಗೊಂಬೆಗಳು ತರಿಸಿದ್ಲು ಅಂದರೆ ಸಿಕ್ಕಾಪಟ್ಟೆ ಗೊಂಬೆಗಳು ತರಿಸಿದ್ಲು. ಅದೇ ಅರ್ಧ ಲಗೇಜ್ ಆಗೋಗಿತ್ತು ಗೈಸ್. ಇವಾಗ ಪಟ ಪಟ ಅಂತ ಊಟ ಮಾಡೋಣ. ಟೈಮ್ ಬಂದು 10:30 ಆಗೋಗ್ಬಿಟ್ಟಿದೆ. ಸೊ ಬರ್ತಾ ಆನ್ the way ಗಾಡೀಲಿ ಚಾರ್ಜ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ನಿಧಾನಕ್ಕೆ ಬರಬೇಕಾಯ್ತು. ಮತ್ತು ಊಟ ಏನು ಮಾಡಿಕೊಡ್ಲಿ? ಉಫ್, ನನಗಂತೂ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗಿದ್ದೀನಿ. ಫ್ಲ್ಯಾಟ್ ನಾನು ಎಲ್ಲ ನೀನೇ ನೋಡ್ಕೋಬೇಕು ಗೈಸ್.
ಹ್ಞೂ, ನೆನ್ನೆನೂ ಹಂಗೆ ಮಾಡಿದ್ರಿ ಫ್ಲ್ಯಾಟ್ ಅಂತ.
ಏನೇನು <laughs> ಗೈಸ್, ಇವಳು ಏನೇನು ಗೊಂಬೆ ತೊಗೊಂಡಿದ್ದಾಳೆ ಅಂತ ಅದು ನೆಕ್ಸ್ಟ್ ಬ್ಲಾಗಲ್ಲಿ ನಾವು ತೋರಿಸ್ತೀವಿ, ಓಕೆನಾ?
ದಿನ ನಾವೇ.
ಆ್ಯಕ್ಚುಲಿ ಊಟಕ್ಕೆ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು, ಸೊ ಊಟ ಏನಾದ್ರು ಮಾಡಿತ್ತು ಅಂದರೆ ಅದನ್ನೇ ತಿನ್ನವ, ಇಲ್ಲ ಅಂತಂದರೆ ಹೊಸದಾಗಿ ಏನಾದರೂ ಮಾಡಬೇಕು ಗೈಸ್. ಗೈಸ್, ಇವತ್ತಿನ ವ್ಲಾಗ್ ತುಂಬ ಚೆನ್ನಾಗಿತ್ತು ಅಂತ ಅನ್ಕೋತೀನಿ. ಏನಕ್ಕೆ ಅಂತಂದರೆ ಫಾರ್ the first time ನಾನು ನನ್ನ ಹೆಂಡ್ತಿಗೆ ಚಿಕನ್ ಗೊಜ್ಜನ್ನ ಮಾಡಿಕೊಟ್ಟಿದ್ದೀನಿ. ಸೊ ಮೊದಲು ಟೇಸ್ಟ್ ಹೆಂಗಿತ್ತು?
ಸೂಪರಾಗಿತ್ತು.
ಸೂಪರಾಗಿತ್ತು. ಸೊ ಮಧ್ಯಾಹ್ನವೂ ಅದನ್ನೇ ತಿಂದು, ರಾತ್ರಿಯೂ ಸಹ ಏನು ಅಡುಗೆ ಮಾಡ್ಕೊಡೋಕ್ಕಾಗಲಿಲ್ಲ ಅವಳಿಗೆ. ಏನಕ್ಕೆ ಅಂದರೆ ಮೈಸೂರಿಂದ ಬಂದಿದ್ದೆ, 10:30 ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಏನು ಅಡುಗೆ ಮಾಡೋಕ್ಕಾಗಲಿಲ್ಲ. ಬಿಳಿ ಅನ್ನ ಜೊತೆ ತುಪ್ಪ ಮತ್ತು ಮೆಣಸು ಹಚ್ಕೊಂಡು ಅವಳು ಮತ್ತೆ ಮಧ್ಯಾಹ್ನ ಮಾಡಿದ್ದೆ ಅಂತಕ್ಕಂಥ ಏನು ಚಿಕನ್ನ ತಿಂದ್ಕೊಂಡು, ಸೊ ಹೊಟ್ಟೆ ತುಂಬ ತಿಂದಿದ್ದಾಳೆ. ಇವಾಗ
ಹಾಲು ಕುಡಿಲಿಲ್ಲ ಆದರೆ ಮುದ್ದು.
ಮೆಡಿಸನು ನುಂಗಿಲ್ಲ.
ಹಾಲು ಕುಡ್ಕೊಂಡು.
ಎಲ್ಲಿದೆ ಹಾಲು? 1 ಗಂಟೆ
ಅವರೆಲ್ಲ ಎಚ್ಚರಾಗಿದ್ದಾರೆ ಇವಾಗ.
ಟೈಮ್ ನೋಡಿ ಗಾಯ್ಸ್, ಮಧ್ಯಾಹ್ನ ಮಧ್ಯರಾತ್ರಿ 1 ಗಂಟೆ.
ಹ್ಞೂ, ಅದು ನಮ್ಗೆ 1 ಗಂಟೆ ಥರ ಫೀಲ್ ಆಯ್ತಿಲ್ಲ 2 ಗಂಟೆ.
1 ಗಂಟೆ ಆಗಿದೆ. ಸೊ ಇವಾಗ ನಾನು ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಇಷ್ಟೊತ್ತು ಸಿಕ್ಕಾಪಟ್ಟೆ ಕ್ಲೀನಿಂಗ್ ಇತ್ತು. ಸೊ ತುಂಬ ಗಲೀಜಾಗೋಗಿತ್ತು.
ನಾಳೆ ನೋಡ್ಕೊಬೇಕು ನಾಳೆ.
ಫಸ್ಟ್ ಮೆಡಿಸನ್ ನುಂಗ್ಕೋಯ್ತಾ. ಸೊ ಇವತ್ತಿನ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye guys, bye bye.